ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಯಾರೇ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತೀರಾ ಅಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಷಯ ಏನು ಅಂತಂದರೆ, ಒನ್ ಪೇರ್ budgies ಸಾಕುವ ವಿಧಾನ, ಬಿಗಿನರ್ ಫುಲ್ಲು ಡೀಟೇಲ್ಸ್ ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, Cage size first ನಿಮಗೆ ಬೇಕಾಗಿರೋದು ಕೇಜು. ಆದಷ್ಟು ಒಂದು ಸ್ವಲ್ಪ ದೊಡ್ಡ ಕೇಜೆ ತಗೊಳ್ಳಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಯಾರ್ಯಾರು ಬರ್ಡ್ಸ್ಗಳು ಸಾಕಬೇಕು ಅಂತಿದ್ದೀರಾ, ಒಂದು ಪೇರಿಂದನೇ ಸ್ಟಾರ್ಟ್ ಮಾಡಿ ಬರ್ಡ್ಸ್ಗಳನ್ನ. ಅದರಿಂದ ನಿಮಗೆ ಅನುಭವ ಆಗುತ್ತೆ. ಅದರಿಂದ ಆಮೇಲೆ ಜಾಸ್ತಿ ನೀವು ಬರ್ಡ್ಸ್ಗಳು ಮಾಡ್ಬೋದು. ನಾನು ಒಂದೇ ಜೊತೆ ಬರ್ಡ್ಸ್ಗಳು ಸಾಕ್ಬಿಟ್ಟು ನಾನು ಇಷ್ಟೊಂದು ಪೇರ್ ಮಾಡಿರೋದು ಫ್ರೆಂಡ್ಸ್. ಅದ್ರ ಬಗ್ಗೆ ತಿಳ್ಕೊಂಡು ತಿಳ್ಕೊಂಡು ಬರ್ಡ್ಸಲ್ಲಿ ಇದು ಮಾಡಿಕೊಂಡು ಫಸ್ಟು Cage size ಎಷ್ಟಿರಬೇಕು ಅಂದರೆ ನೋಡಿ, ಈ ಕೇಜು, ಇದು ಬ್ಲೂ ಕಲರ್ ಕೇಜ್ ಇದೆಯಲ್ಲ, ಇದು ಇದು ಇಲ್ಲಿಂದ ಇಲ್ಲಿಗೆ ಇಪ್ಪತ್ನಾಲ್ಕು ಇಂಚಿದೆ, ಎರಡು ಅಡಿ. ಹಿಂಗೆ ಎರಡು ಅಡ್ಡ ಹದಿನೆಂಟು ಇಂಚಿದೆ, ಒಂದು ಅಡಿ ಇದೆ ಫ್ರೆಂಡ್ಸ್. ಈ ಥರ ಕೇಜ್ಗಳು ತಗೊಳ್ಳಿ. ಯಾಕಂದರೆ ಪೆಟ್ ಶಾಪರ್ ನಿಮ್ಗೆ ಇದು ಮಾಡ್ತಾರೆ, ಇದಕ್ಕೆ ಎರಡು ಪೇರ್ ಬರ್ಡ್ಸ್ಗಳು ಬಿಡ್ಬೋದು ಅಂತ ಇದು ಮಾಡ್ತಾರೆ. ಬೇಡ, ಒಂದೇ ಪೇರ್ ಬಿಡಿ. ಆದಷ್ಟು ನೀವು ಫಸ್ಟ್ ಟೈಮು ತರ್ತೀನಿ ಅಂತ ಅಂದರೆ ಬರ್ಡ್ಸ್ ಬ್ರೀಡಿಂಗ್ ಮಾಡ್ಸೋದ್ರೆ ಒಂದೇ ಪೇರ್ ಬಿಡಿ. ಫಸ್ಟ್ ಟೈಮ್ ತರ್ತಿದ್ದೀರಾ ಅಂತಂದರೆ ಅದಕ್ಕೆ ಎರಡು ಎರಡು ಪೇರ್ ಬರ್ಡ್ಸ್ಕೊಳ್ತಾ ಬನ್ನಿ. ಆಮೇಲೆ ಮೇಲು ಫಿಮೇಲ್ ಕನ್ಫರ್ಮ್ ಆಗಿರಬೇಕು. ಅಲ್ಲಿ ನಿಮಗೆ ಫಸ್ಟ್ ಟೈಮ್ ತಗೊಳೋದಕ್ಕೆ ಮೇಲು ಫಿಮೇಲ್ ಹೆಂಗೆ ಹೆಂಗೆ ಏನು ಅಂತ ಗೊತ್ತಿರಲ್ಲ ನಿಮಗೆ. ಒಂದು ಮೇಲು ಮೇಲೆ ತಗೊಬರ್ತೀರಾ, ಫಿಮೇಲ್ ಫಿಮೇಲ್ನೇ ತಗೊಬರ್ತೀರಾ, ಬ್ರೀಡ್ ಮಾಡ್ತಿಲ್ಲ ಬ್ರೀಡ್ ಮಾಡ್ತಿಲ್ಲ ಅಂತೀರಾ. ಆಮೇಲೆ ಕಡ್ಡಿಗಳು ಕಡ್ಡಿಗಳು ಹಿಂಗೆ ಬಾಕ್ಸ್ ಟೈಪಲ್ಲಿ ಕೊಟ್ಟಿರ್ತಾರೆ ಬ್ರೀಡಿಂಗ್ ಇದಕ್ಕೆ ಕೇಜ್ಗಳಿಗೆ. ನೀವೇನು ಮಾಡಬೇಕು ನೋಡಿ, ಎರಡು ಥರ ಕಡ್ಡಿ, ಒಂದು ಕಟ್ ಮಾಡಿ ಡಬಲ್ ಕಡ್ಡಿ ಕೊಡಿ. ಯಾಕಂದರೆ ಅದಕ್ಕೆ ಫ್ಲೈ ಮಾಡೋಕ್ಕೆ ಈಸಿ ಆಗಬೇಕು. ಬರ್ಡ್ಸ್ಗಳು ಎಷ್ಟು ಚೆನ್ನಾಗಿ ಸಾಧ್ಯವಾಗಿ ಆರುತ್ತೋ ಅಷ್ಟು ಚೆನ್ನಾಗಿ ಬರ್ಡ್ಸ್ಗಳು ಹೆಲ್ತಿಯಾಗಿರುತ್ತೆ, ನಿಮ್ಮ ಮನೆಗೆ ಬ ಹೊಂದ್ಕೊಳ್ಳುತ್ತೆ, ಮತ್ತು ಚೆನ್ನಾಗಿ ಬ್ರೀಡಿಂಗ್ ಬರುತ್ತೆ, ಬ್ರೀಡಿಂಗ್ ರಿಸಲ್ಟ್ ಬರುತ್ತೆ, ಮತ್ತು ಚೆನ್ನಾಗಿರುತ್ತೆ ಬರ್ಡ್ಸ್ಗಳು. ಆಮೇಲೆ ಫಸ್ಟ್ ಟೈಮ್ ಬರ್ಡ್ಸ್ಗಳು ತತ್ತೀರಾ, ಜನ ಜಾಸ್ತಿ ಓಡಾಡ್ತಿರೋ ಜಾಗದಲ್ಲಿ ಇಡಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಅದಕ್ಕೆ ಒಂದು ಪ್ರೈವೇಸಿ ಅಂತ ಕೊಡಿ. ಯಾಕಂದರೆ ಅದು ಸ್ಟಾರ್ಟಿಂಗ್ ನೀವು ತಂದದಕ್ಕೆ ಮಡಕೆಗಳು ಇಲ್ಲ ಪಾಟ್ ಇಲ್ಲ ಬ್ರೀಡಿಂಗ್ ಬಾಕ್ಸ್ ಏನು ಕೊಡೋಕೆ ಹೋಗ್ಬೇಡಿ. ನಿಮ್ಮ ಮನೆಗೆ ಒಂದು ಮೂರು ತಿಂಗಳು ಅಡ್ಜಸ್ಟ್ ಆಗಲಿ. ಅಲ್ಲಿಂದ ಅಡಲ್ಟ್ ಪೇರ್ಗಳು ತರಕ್ ಹೋಗ್ಬೇಡಿ. ಸೆಮಿ ಅಡಲ್ಟ್ ಇರಿ. ಸೆಮಿ ಅಡಲ್ಟ್ ಅಂದ್ರೆ ಒಂದು ಮೂರು ಮೂರು ತಿಂಗಳಾಗಿರ್ಬೇಕು. ಅಡಲ್ಟ್ ಅಂದ್ರೆ ಹೆಂಗಿರ್ತಾವ ಗೊತ್ತಾ, ಕಣ್ಣು ಸುತ್ತ ರಿಂಗ್ ಇರುತ್ತೆ ಅಂತ ಬರ್ಡ್ಸ್ಗಳು ಯಾವುದೇ ಕಾರಣಕ್ಕೂ ತರಕ್ ಹೋಗ್ಬೇಡಿ. ರಿಂಗ್ ಇಲ್ದೇ ಇರೋ ಬರ್ಡ್ಸ್ಗಳು ಎಡ್ ಹತ್ರ ಸ್ವಲ್ಪ ಮೇಲೆ ಡಿಸೈನ್ಸ್ಗಳು ಹೋಗಿರ್ತವೆ. ರಿಂಗ್ ಇಲ್ದೇ ಇರೋ ಬರ್ಡ್ಸ್ಗಳನ್ನ ತಗೊಬನ್ನಿ, ಮೇಲು ಫಿಮೇಲ್ ಕರೆಕ್ಟಾಗಿ ನೋಡ್ಕೊಂಡು. ಯಾಕಂದ್ರೆ ಅದು ನೀವು ಸೆಮಿ ಅಡಲ್ಟ್ ತಂದ್ರೆ ಏನಾಗುತ್ತೆ ಅಂದ್ರೆ ನಿಮ್ಮ ಮನೆಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಅದು ನಿಮ್ಮ ಮನೆಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮತ್ತೆ ಅಡಲ್ಟ್ಸ್ಗಳು ತಂದ್ರೆ ಏನಾಗುತ್ತೆ, ಅವ್ರು ಬೇರೆ ಮನೇಲಿ ಬ್ರೀಡ್ ಎಲ್ಲ ಆಗಿರ್ತವೆ, ಅದು ನಿಮ್ಮ ಮನೆಗೆ ಅಡ್ಜಸ್ಟ್ ಆಗೋದು ಭಾರಿ ಕಷ್ಟ. ಆಮೇಲೆ ಅಂತ ಬರ್ಡ್ಸ್ಗಳು ಪೆಟ್ ಶಾಪಲ್ಲಿ ಏನಕ್ಕೆ ಬರ್ತಾರೆ, ಪೆಟ್ ಶಾಪಲ್ಲಿ ಏನಕ್ಕೆ ಹಾಕ್ತಾರೆ ಅಂತ ಅಂದ್ರೆ ಅವರು ಬ್ರೀಡರ್ಸ್ಗಳು ಅದು ಬ್ರೀಡ್ ಮಾಡಿ ಬ್ರೀಡ್ ಮಾಡಿ ಸುಸ್ತಾಗಿರೋ ಬರ್ಡ್ಸ್ಗಳನ್ನೇ ಅವ್ರು ಹಾಕೋದು ತಂದು ಅಲ್ಲಿ ಪೆಟ್ ಶಾಪ್ಗಳಿಗೆ, ಆಯ್ತಾ. ಆದಷ್ಟು ಸೆಮಿ ಅಡಲ್ಟ್ ತರ ನಿಮ್ಮ ಮನೆಗೆ ಅಡ್ಜಸ್ಟ್ ಆಗುತ್ತೆ ಅದು. ನೀವು ಹೆಂಗ್ ಬೇಕಾದ್ರೂ ಇದು ಮಾಡಿರೋ ಅದು ಕೈ ಹಾಕಿದ್ರೆ ಅದು ಹಾರಾಡಲ್ಲ ಕೇಜ್ ಒಳಗೆ, ಆ ಥರ. ಆಮೇಲೆ ಬ್ರೀಡಿಂಗ್ ಮಾಡ್ಸೋದೇನು ಅಂತ ಅಂದ್ರೆ ನೋಡಿ, ಆದಷ್ಟು ನಾನು ಆಗ್ಲೇ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ಮಡಕೆ ಕೊಡೋದ್ಕಿಂತ ಬ್ರೀಡಿಂಗ್ ಬಾಕ್ಸು ಒಂದು ಒಂದು ಮೂರು ತಿಂಗಳು ಅಡ್ಜಸ್ಟ್ ಆಗಲಿ ನಿಮ್ಮ ಮನೆಗೆ. ಅದು ಪೇರಿಂಗ್ ಆಗುತ್ತೆ, ಬಾಂಡಿಂಗ್ ಆಗುತ್ತೆ, ಒಂದಕ್ಕೊಂದು ಫುಡ್ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ, ಫುಡ್ ಎಕ್ಸ್ಚೇಂಜ್ ಮಾಡ್ತಾ ಇರುತ್ತೆ, ಅವು ಪೂರ್ತಿ ಬಾಂಡಿಂಗ್ ಆಗುತ್ತೆ. ಒಂದು ಸಿಕ್ಸ್ ಮಂತ್ ನೀವು ಸೆಮಿ ಅಡಲ್ಟ್ ಅಂದ್ರೆ ಸಿಕ್ಸ್ ಮಂತ್ ಸೆವೆನ್ ಮಂತ್ ಮಡಕೆ ಕಟ್ಟಕ್ಕೆ ಹೋಗ್ಬಿಡಿ, ಚೆನ್ನಾಗಿ ಅಡ್ಜಸ್ಟ್ ಆಗಲಿ. ನೀಟಾಗಿ ಏನೇನು ಸಪ್ಲಿಮೆಂಟ್ ಬೇಕು, ಕ್ಯಾಲ್ಸಿಯಂ ಬೇಕು. ನೋಡಿ ಇಲ್ಲಿ ವೈಟ್ ಇದೆಯಲ್ಲ, ಇದು ಕ್ಯಾಲ್ಸಿಯಂ, ಇದು ಪೆಟ್ ಶಾಪಲ್ಲೆಲ್ಲ ಸಿಗುತ್ತೆ ಫ್ರೆಂಡ್. ಅದಕ್ಕೆ ಲಿಕ್ವಿಡ್ಗಳು ಟಾನಿಕ್ಗಳು ಎಲ್ಲ ಬರ್ತವೆ. ನಾನು ಒಂದು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ, ಅದನ್ನ ನೋಡಿ ನಿಮ್ಗೆ ಚೆಕ್ಔಟ್ ಮಾಡಿ ಗೊತ್ತಾಗುತ್ತೆ. ಟಾನಿಕ್ಗಳು ಬರ್ತವೆ, ಅದನ್ನ ನಾಲ್ಕು ರೆಡಿ ಮಾಡಿ.
ಆಲ್ರೆಡಿ ನಾಲ್ಕು ಬರ್ಡ್ ಸ್ಟಾರ್ಟಿಂಗ್ ತಂದ್ರೆ ನಾಲ್ಕು ಬರ್ಡ್ಸ್ಗಳು ತಗೊಬನ್ನಿ. ನಾನು ಗೊತ್ತಿಲ್ಲ, ನಾನು ಫಸ್ಟ್ ಒಂದೇ ಪೇರಿಂದ ಸ್ಟಾರ್ಟ್ ಮಾಡಿದ್ದು ಫ್ರೆಂಡ್ಸ್. ನನಗೆ ಗೊತ್ತಿರಲ್ಲ. ಪೆಟ್ ಶಾಪಲ್ಲಿ ಏನಾಯ್ತು ಅಂದ್ರೆ ಫೀಮೇಲ್ ಫೀಮೇಲ್ನೇ ಕೊಟ್ಟಿದ್ರು, ನನಗೂ ಫಸ್ಟ್ ಟೈಮ್ ಗೊತ್ತಿರಲಿಲ್ಲ ಅದು. ಅದ್ರ ಬಗ್ಗೆ ತಿಳ್ಕೊಂಡು ತಿಳ್ಕೊಂಡು ನಾನು ಈಗ ಇದು ಮಾಡ್ತಾ ಇರೋದು ಫ್ರೆಂಡ್ಸ್. ನಾನು ಒಂದೇ ಪೇರೆ ಸಾಕಿದ್ದು, ಒಂದು ಪೇರ್ ಸಾಕಿ ನೋಡಿ ಇವಾಗ ಇಷ್ಟೊಂದು ಇಷ್ಟು ತುಂಬ ಪೇರ್ಗಳಾಗಿದ್ದಾವೆ ನೋಡಿ. ಹೆಚ್ಚು ಕಮ್ಮಿ ತರ್ಟಿ ಪೇರ್ ಇದಾವೆ ಫ್ರೆಂಡ್ಸ್. ಇನ್ನೂ ಮೂರು ಮೂರು ಕೆ ಜಿ ಹಾಕ್ಬೋದು ಇಲ್ಲಿಗೆ, ನೋಡೋಣ, ಹಾಕ್ತೀನಿ ಸದ್ಯದಲ್ಲೇ. ಪ್ರೈವಸಿ ಕೊಡಿ ಫ್ರೆಂಡ್ಸ್, ನೀಟಾಗಿ ಬ್ರೀಡ್ ಆಗುತ್ತೆ. ನೀಟಾಗಿ ನಿಮಗೆ ಮರಿಗಳು ಚೆನ್ನಾಗಿ ಮರಿಗಳು ತಗೊಂಡ್ರೆ, ಮರಿಗಳಿದ್ದಾಗ ಫುಡ್ಡು ಸಾಫ್ಟ್ ಫುಡ್ಗಳು ಕೊಡಿ, ಚೆನ್ನಾಗಿ ನೋಡ್ಕೊಳ್ಳಿ ಬರ್ಡ್ಸ್ಗಳನ್ನ. ಆಮೇಲೆ ಟ್ರೈ, ಇನ್ನೊಂದು ವಿಷಯ, ಟ್ರೈ ಇದೆಯಲ್ಲ, ಟ್ರೈ ಡೈಲಿ ಕ್ಲೀನ್ ಮಾಡ್ಬೇಕು ನೀವು. ನೋಡಿ ಟ್ರೈ ತಗಡೆ ಈ ಥರ ಈ ಥರ ರೊಟ್ಕೊಳಾಕಿ ರೊಟ್ಕೊಳಾಕಿ ಇದು ನ್ಯೂಸ್ ಪೇಪರ್ ಹಾಕಿ ಡೈಲಿ ಕ್ಲೀನ್ ಮಾಡಿ. ನವಣೆ ಉದುರುತ್ತಿರುತ್ತೆ. ನೀವು ಎಷ್ಟು ನೀಟಾಗಿ ಬರ್ಡ್ಸ್ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೋತಿರೋ ಅಷ್ಟು ಬರ್ಡ್ಸ್ಗಳು ಹೆಲ್ತಿಯಾಗಿರ್ತವೆ, ಕಾಯಿಲೆ ತಪ್ಪಲ್ಲ, ಹುಷಾರು ತಪ್ಪಲ್ಲ. ಆಮೇಲೆ ವಾಟ್ರು ಅಷ್ಟೇ, ವಾಟರ್ ಡೈಲಿ ಕ್ಲೀನ್ ಮಾಡಬೇಕು. ಮತ್ತೆ ಈ ಥರ ಫೀಡರ್ಗಳು ಯೂಸ್ ಮಾಡಿ, ವಾಟರ್ ಫೀಡರ್ಸ್ಗಳು, ಅದು ಫ್ರೆಶ್ ನೀರು ಬರ್ತಾ ಇರುತ್ತೆ. ಬೌಲಲ್ಲಿ ಇಡ್ಬೇಡಿ, ಇದು ಇದು ಕೇಜ್ಗಳಲ್ಲಿ ಬೌಲ್ ಕೊಡ್ತಾರೆ, ಬೌಲಲ್ಲಿ ಇಡಕ್ಕೆ ಹೋಗ್ಬೇಡಿ. ಅದು ತೆಗ್ದು ಇದು ಮಾಡ್ಬಿಟ್ಟು ಪೆಟ್ ಶಾಪಲ್ಲಿ ಅಂತ ಬೌ ಬಾಟಲ್ಗಳು ಸಿಗ್ತವೆ, ಬಾಟಲ್ಗಳು ಇಡಿ. ಆಮೇಲೆ ಇದು ಅಷ್ಟೇ ನವಣೆ ನೋಡಿ, ಈ ಥರ ಇದು ಪೆಟ್ ಶಾಪಲ್ಲಿ ಸಿಗುತ್ತೆ ಈ ಥರ. ಅದು ನೀವು ನಾ ಬಾಟ್ಲಿ ಕಟ್ ಮಾಡ್ಕೊಂಡು ಈ ಥರ ಹಾಕೊಂಡು ಇದು ಮಾಡಿದ್ರೆ ನೋಡಿ ಅನುಕೂಲ. ತೆಗೆದ್ಬಿಟ್ಟು ನವಣೆ ಇದು ಮಾಡ್ಕೊಳ್ಳೋದು, ಫ್ರೆಶ್ ನವಣೆ ಬರ್ತಾ ಇರುತ್ತೆ. ಒಳಗಡೆ ಒಂದು ಡಬ್ಬದಲ್ಲಿ ಇಟ್ಟರೆ ಏನಾಗುತ್ತೆ, ಅದ್ರ ಮೇಲೆ ಅದು ಪಿಕ್ಕಿ ಹಾಕೊಂಡು ಪಿಕ್ಕಿ ಹಾಕೊಂಡು ಗಲೀಜಾಗುತ್ತೆ, ಇನ್ಫೆಕ್ಷನ್ ಆಗುತ್ತೆ, ಬರ್ಡ್ಸ್ಗಳು ತುಂಬ ಕಾಯಿಲೆ ಬೀಳ್ತವೆ. ಯಾರೇ ಬಿಗಿನರ್ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಒಂದು ನಾಲ್ಕೇ ನಾಲ್ಕು ಬರ್ಡ್ಸ್, ಒಂದೇ ದೊಡ್ಡ ಕೆಜಿ ನಾಲ್ಕೇ ನಾಲ್ಕು ಬರ್ಡ್ಸ್ ತಂದ್ರು ಅದ್ರ ಬಗ್ಗೆ ಅನುಭವ ತಿಳ್ಕೊಂಡು ಆಮೇಲೆ ನೀವು ಜಾಸ್ತಿ ಬರ್ಡ್ ಸೆಟಪ್ ಮಾಡ್ಬೋದು ಫ್ರೆಂಡ್ಸ್, ನಿಮಗೆ ಅನುಕೂಲ ಆದರೆ ಆ ಥರ ಮಾಡಿ ಫ್ರೆಂಡ್ಸ್ ನೀವು, ಒಳ್ಳೆ ಚೆನ್ನಾಗಿ ಬ್ರೀಡ್ ಆಗ್ತವೆ ಬರ್ಡ್ಸ್ಗಳು.